ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Class ಗೆ ಸ್ವಾಗತ, ಸುಸ್ವಾಗತ. ವಿಡಿಯೋ ಮಾಡ್ತಾ ಇದ್ದೀನಿ ಗೊತ್ತಾ? ನನ್ನ ಆನ್ಲೈನ್ ಕ್ಲಾಸ್ ಟೈಮಿಂಗ್ಸ್ನ ಚೇಂಜ್ ಮಾಡ್ತಾ ಇದ್ದೀನಿ. ಟೈಮಿಂಗ್ಸ್ ಬಂದು ಮಧ್ಯಾಹ್ನ, ಇಷ್ಟು ದಿನ ಮಧ್ಯಾಹ್ನ 1 ಗಂಟೆಯಿಂದ 3 ಗಂಟೆ ಮಾಡ್ತಾ ಇದ್ದೆ ಅಲ್ವಾ? ತುಂಬ ಜನ ಕೇಳೋರು ಕೂಡ, ಮ್ಯಾಮ್ ಈವ್ನಿಂಗ್ ಕ್ಲಾಸ್ ಮಾಡಿ ಅಂತ. ನಂಗೆ ಎರಡು ಕ್ಲಾಸಲ್ಲೂ ಆನ್ಲೈನಲ್ಲಿ ತೊಗೊಳಕ್ಕೆ ಟೈಮ್ ಸಾಕಾಗ್ತಾ ಇಲ್ಲ. ನಂದೇ ಆದ ಕ್ಲಾಸ್ಗಳಿರ್ತಿತ್ತು, ಅದರ ಪರ್ಸ್ನಲ್ ಕೆಲಸಗಳಿರ್ತಿತ್ತು. ಹಾಗಾಗಿ ಕ್ಲಾಸ್ನ ಮಾಡ್ತಾ ಇರಲಿಲ್ಲ. ಈಗ ಬಂದು ಈವ್ನಿಂಗ್ ಕ್ಲಾಸ್ ಬಂದು 6 ಗಂಟೆಯಿಂದ 8 ಗಂಟೆ ಕ್ಲಾಸಸ್ ತೊಗೊತಾ ಇದ್ದೀನಿ. ಮಧ್ಯಾಹ್ನ ಕ್ಲಾಸ್ನ ಸ್ಟಾಪ್ ಮಾಡ್ತಾ ಇದ್ದೀನಿ. ಯಾಕೆ ಮಧ್ಯಾಹ್ನ ಕ್ಲಾಸ್ ಬದಲು ಸಂಜೆ ಕ್ಲಾಸೇ ತೊಗೊತಾ ಇದ್ದೀನಿ. ಏನಕ್ಕಪ್ಪ ಅಂತಂದರೆ, ಆ ಟೈಮಿಂಗ್ಸಲ್ಲಿ ನಾನು ಕುಚ್ ಕ್ಲಾಸ್ ಮಾಡ್ತಾ ಇದ್ದೀನಿ ಇಲ್ಲಿ ಲೈವಲ್ಲೇ. ಅದ್ರ ಜೊತೆಗೆ ಸ್ಯಾರಿ ಡ್ರಾಪಿಂಗ್ ಕ್ಲಾಸಸ್ ಇರುತ್ತೆ ಅದು, ಮತ್ತು ಹೇರ್ ಸ್ಟೈಲ್ದು, ಮೇಕಪ್ ಕ್ಲಾಸಸ್ ಎಲ್ಲ ನಡೀತಾ ಇರುತ್ತೆ. ಅದ್ರ ಕಡೆ ಗಮನ ಕೊಡ್ತಾ ಇರಬೇಕು. ಅದಕ್ಕೋಸ್ಕರ ಮಧ್ಯಾಹ್ನ ಕ್ಲಾಸ್ ಬಂದು ಇವಾಗ ಆನ್ಲೈನಲ್ಲಿ ಮಾಡ್ತಾ ಇರೋದನ್ನ ಸ್ಟಾಪ್ ಮಾಡಿ ಈವ್ನಿಂಗ್ ಕ್ಲಾಸ್ನ ತೊಗೊತಾ ಇದ್ದೀನಿ. 6 ಗಂಟೆಯಿಂದ 8 ಗಂಟೆ ತೊಗೊತಾ ಇದ್ದೀನಿ ಟೈಮಿಂಗ್ಸು. ಮತ್ತು ಇನ್ನೂ ಕೆಲವರು ಹೇಳ್ತಾ ಇದ್ರು, ಮ್ಯಾಮ್ ನಾವು ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ, ನಮಗೆ ಮಧ್ಯಾಹ್ನ ಕ್ಲಾಸ್ ಅಟೆಂಡ್ ಮಾಡೋಕ್ಕಲ್ಲ, ಈವ್ನಿಂಗ್ ಕ್ಲಾಸ್ ತೊಗೊಳ್ಳಿ ಅಂತ ಹೇಳ್ತಾ ಇದ್ರು. ಅವಾಗ ಈವ್ನಿಂಗ್ ಕ್ಲಾಸ್ ತೊಗೊಳ್ಳಲ್ಲ ಕಣ್ರೋ, ಮಧ್ಯಾಹ್ನ ಜಾಯಿನ್ ಆಗಿ ಪರವಾಗಿಲ್ಲ ಅಂತ ಹೇಳ್ತಾ ಇದ್ದೆ. ಬರ್ಲಿಲ್ದವ್ರಿಗೆ ವಾಟ್ಸಪ್ ಕ್ಲಾಸ್ ಶುರು ಮಾಡಿದ್ದೆ. ವಾಟ್ಸಪ್ ಕ್ಲಾಸ್ ಕೂಡ ಇರುತ್ತೆ. ಅದೇ ನಿಮ್ಗೆ ವೀಡಿಯೋಸ್ ಕಳಿಸ್ತಾ ಇರ್ತೀನಿ, ಯಾವಾಗ ಬೇಕಾದ್ರೂ ನೀವು ನೋಡಿಕೊಂಡು ಕಲ್ತ್ಕೊಂಡು ಪ್ರಾಕ್ಟೀಸ್ ಮಾಡಿ ಹಾಕ್ಬೋದು ಅಂತ ಕೂಡ ಹೇಳ್ತಾ ಇದ್ದೆ ಅಲ್ಲ. ಈಗ ಲೈವ್ ಕ್ಲಾಸು ಕೂಡ ಸಂಜೆ 6 ಗಂಟೆಯಿಂದ 8 ಗಂಟೆ ಇರುತ್ತೆ. ನೀವು ಸೇರಿಕೊಂಡು ಕೂಡ ಕಲ್ತ್ಕೋಬೋದು. ಸಂಜೆ 6ರಿಂದ 8 ಗಂಟೆಯಲ್ಲಿ ಲೈವಲ್ಲೇ ಇರುತ್ತೆ. ಹಿಂಗೆ ಕಂಪ್ಯೂಟರ್ ಮುಂದೆ ಕುತ್ಕೊಂಡೇ ಲೈವಲ್ಲೇ ನಾವು 2 ಅವರ್ ಹೇಳ್ಕೊಡ್ತಾ ಇರ್ತೀವಿ. ಅದು ಸೇರ್ಕೊಂಡಿರೋದು ಗೊತ್ತಿರುತ್ತೆ. ಹೊಸ್ದಾಗಿ ಸೇರ್ಕೊಂಡು ಆನ್ಲೈನಲ್ಲಿ ಕಲಿಬೋದು ಅಂತ ತುಂಬ ಜನ ಕೇಳ್ತಾ ಇದ್ರು. ಒಂದು ನಿನ್ನೆ ಮೊನ್ನೆಯಿಂದ ಆನ್ಲೈನ್ ಕ್ಲಾಸ್ ತೊಗೊತಾ ಇಲ್ಲ ಕಣ್ರೋ ನಾನು. ಒಂದು ಹೆಚ್ಚು ಕಮ್ಮಿ 2-3 ವರ್ಷ ಆಯಿತು. ಆನ್ಲೈನ್ ಕ್ಲಾಸಲ್ಲಿ ಕಲ್ತು ಕಲ್ತ್ಕೊಂಡು ಅಂಗಡಿ ಮಾಡಿರೋ ತುಂಬ ಜನ ಇದ್ದಾರೆ. ಅದ್ರ ಜೊತೆಗೆ ಮನೇಲೂ ಕೂಡ ಬೋರ್ಡ್ ಹಾಕ್ಕೊಂಡಿದ್ದಾರೆ. ಇವಾಗ ಬಂದು ಬೋಟಿಕ್ ಮಾಡ್ಕೊಳ್ಳೋ ಲೆವೆಲಿಗೆ ನಮ್ಮ ಕ್ಲಾಸಿಗೆ ಸೇರ್ಕೊಂಡು ಬೆಳೆದಿದ್ದಾರೆ ಗೊತ್ತಾ? ಅದ್ರ ಹೆಮ್ಮೆ ಕೂಡ ನಮಗಿದೆ. ಹಾಗಾಗಿ ಆನ್ಲೈನಲ್ಲಿ ಖಂಡಿತ ಸೇರ್ಕೋಬೋದು. ಕೆಲವ್ರು ಹೇಳ್ತಾರೆ, ಮ್ಯಾಮ್ ಸೇರ್ಕೊಳ್ಳೋ ಇದು ಕಲಿಯೋಕ್ಕಾಗಲ್ಲ ಹಂಗೆ ಹಿಂಗೆ ಅಂತ. ಅವ್ರ ಜೊತೆ ಫ್ರೆಂಡ್ ಸರ್ಕಲಲ್ಲಿ ಡಿಸ್ಕಸ್ ಮಾಡ್ತಾರೆ, ಅಯ್ಯೋ ಆನ್ಲೈನೆಲ್ಲ ಬೇಡ, ಸೇರ್ಕೊಳ್ಳೋಕ್ಕಾಗಲ್ಲ ಕಣೆ, ಕಲಿಯೋಕ್ಕಾಗಲ್ಲ ಅಂತ ಹೇಳಿರ್ತಾರೆ. ಅವ್ರು ಸೇರ್ಕೊಂಡು ಕಲ್ತಿರ್ತಾರೆ. ಇವ್ರು ಹೇಳ್ಕೊಂಡು ಡಿಸ್ಕಸ್ ಮಾಡಿದ್ರೆ ಅವ್ರು ಇನ್ನೂ ಹಾಗೇನೇ ಇರ್ತಾರೆ. ಈ ಥರ ತುಂಬ ಜನ ಆಗಿದೆ. ಲೈವ್ ಕ್ಲಾಸಿಗೆ ಬರೋರು ಅಷ್ಟೇ. ಆ ಫ್ರೆಂಡ್ ಸರ್ಕಲ್ ಇಬ್ಬರು ಸೇರಿಕೊಂಡು ಹಿಂಗೆ ಹೋಗೋಣ ಅಂತಿದ್ದೀನಿ ಅಂತ ಕೆಲವ್ರು ಹೇಳಿರ್ತಾರೆ. ಅಯ್ಯೋ ಅಷ್ಟು ದೂರನ ಬೇಡ ಅಂತ, ಬೇಡ ಅನಿಸುತ್ತೆ, ಅಷ್ಟು ದೂರ ಹೋಗಿ ಕಲಿಯೋಕ್ಕಾಗತ್ತಾ ಅಂತ ಕೆಲವ್ರು ಅಂದಿರ್ತಾರೆ. ನೋಡೋಣ ಬಾ ಅಂತೇಳಿ ಇಬ್ಬರು ಇವ್ರು ಸೇರ್ಸಕ್ಕೆ ಬಂದಿರೋರು ಇಬ್ಬರು ಬಂದು ಕೇಳ್ಕೊಂಡು ಹೋಗಿರ್ತಾರೆ. ಸೇರ್ಕೋಬೇಕು ಅಂತ ಅಂದ್ಕೊಂಡಿರೋರು ಬರಕ್ಕೆ ಬಂದಿರಲ್ಲ. ಅವ್ರ ಜೊತೆ ಬಂದಿರೋ ಫ್ರೆಂಡ್ಸ್ ಬಂದು ಸೇರ್ಕೊಂಡು ಅವ್ರು ಕಲ್ತ್ಕೊಂಡಿರ್ತಾರೆ. ಆ ರೀತಿ ತುಂಬಾ ಆಗಿದೆ. ಅದಕ್ಕೋಸ್ಕರ ಹೇಳ್ತಾ ಇರೋದು, ಆನ್ಲೈನ್ ಕ್ಲಾಸಲ್ಲಿ ಖಂಡಿತ ಕಲಿಬೋದು. ಕಲಿಯೋ ಥರ ನಾವು ಹೇಳ್ಕೊಡ್ತಾ ಇರ್ತೀವಿ, ಲೈವಲ್ಲೇ ಕುತ್ಕೊಂಡು ಹೇಳ್ಕೊಡ್ತಿರ್ತೀವಿ. ಈಗ ಹೆಂಗೆ ನಿಮ್ಗೆ ವೀಡಿಯೋ ನೋಡ್ತಾ ಇದ್ದೀರೋ ಹಾಗೆಯೇ ನೀವು ಮಾತಾಡೋದು ನನಗೆ ಕೇಳಿಸ್ತಾ ಇರುತ್ತೆ, ನಾವು ಮಾತಾಡೋ ವೀಡಿಯೋ ಕೂಡ ನಿಮಗೆ ಕಾಣಿಸ್ತಾ ಇರುತ್ತೆ. ಒಂದು ವೀಡಿಯೋ ಹಾಕ್ತೀನಿ, ನೋಡ್ಕೊಂಡು ಬನ್ನಿ, ಗೊತ್ತಾಗುತ್ತೆ ಯಾವ ರೀತಿ ಕ್ಲಾಸಸ್ ಮಾಡ್ತೀವಿ ನಾವು ಅಂತ. ಓಕೆ,
ಒಂದೆಳೆ ಎಮ್ಮಿಂಗಿಗೆ ಒಂದೆಳೆ ದಾರ ತಗೋಬೇಕು ಅಶ್ವತಿ.
Okay ma'am. ಹಾಂ ಮ್ಯಾಮ್.
ಓಕೆನಾ? ಅದಾದಮೇಲೆ ಬಟ್ಟೆನ ಎರಡು ಫೋಲ್ಡ್ ಮಾಡ್ಕೋಬೇಕು. ಇದು ತುಂಬ ಇಂಪಾರ್ಟೆಂಟು.
ಹಾಂ ma'am.
ಒಂದು, ಆಮೇಲೆ ಇನ್ನೊಂದು ಬಾಕ್ಸ್ ಥರ Cut ಮಾಡ್ಕೋ.
Okay ma'am.
okay, ಹಿಂಗೆ ಈ ರೀತಿ ಇಟ್ಕೋಬೇಕು.
Okay ma'am. Okay ma'am.
ಇಟ್ಕೊಂಡು ಆದಮೇಲೆ ನೋಡಿ ಇಲ್ಲಿ ಚಿಕ್ಕದಾಗಿ ಹಿಂಗೆ ಇಟ್ಕೋಬೇಕು ಸೂಜಿನ, ಹಿಂಗೆಲ್ಲ ಇಟ್ಕೋಬಾರ್ದು.
ಹಾಂ.
ಹೀಗೆ ಇಟ್ಕೊಂಡು ನೀಟಾಗಿ ಮಾಡಬೇಕು.
ಓಕೆ ಮ್ಯಾಮ್.
ಮೇಲೆ ಇಲ್ಲಿಂದ ತಗೊಂಡು ಈ ದಾರ ಇದೆಯಲ್ಲ ಪುಟ, ಒಂದು ರೌಂಡ್ ಹಾಕ್ಕೋಬೇಕು.
ಹಾಂ.
ಒಂದು ರೌಂಡ್ ಈ ರೀತಿ ಹಾಕ್ಕೋಬೇಕು.
ಓಕೆ.
ಆಮೇಲೆ ಮತ್ತೆ ಸೇಮ್ ಮೆಜರ್ಮೆಂಟೇ ಇರಬೇಕು ಪುಟಿ. ಮತ್ತೆ ಹಿಂಗೆ ತಗೋಬೇಕು.
ಹಾಂ ma'am.
ಮತ್ತೆ ಕೆಳಗಡೆಯಿಂದ ಒಂದು ಪ್ರತಿ ಒಂದಕ್ಕೂ ಒಂದು ರೌಂಡ್ ಸೂಜಿಯಿಂದ ಒಂದು ರೌಂಡ್ ತಗೊತಾ ಬರಬೇಕು ಹೀಗೆ.
Okay ma'am.
ಓಕೆನಾ? ಹೀಗೆ ಸೂಜಿಯಿಂದ ತಗೊತಾ ಬರಬೇಕು.
Okay ma'am.
ಬಂದಾದಮೇಲೆ ಇದನ್ನು ನನಗೆ ಫೋಟೋ ತೋರಿಸ್ಬೇಕು, ಇದನ್ನು ಫೋಟೋ ಕಳಿಸ್ಬೇಕು. ನೋಡಿ ಎಷ್ಟು ಸಣ್ಣ ಬಂದಿದೆ. ಆಪೋಸಿಟ್ ಕಲರೇ ತಗೋ, ನನಗೆ ಕಾಣಬೇಕು ದಾರ.
Okay ma'am.
ಓಕೆನಾ?
ಹಾಂ ಮ್ಯಾಮ್, ಅದು ಡಿಸ್ಟೆನ್ಸ್ ಎಷ್ಟಿರಬೇಕು ಮ್ಯಾಮ್ ಅದು?
ಒಂದು ಕಾಲು ಇಂಚಿದ್ರೆ ಸಾಕು ಪುಟ. ನೋಡು ಎಷ್ಟಿದೆ, ಇಷ್ಟಿರಬೇಕು.
Okay ma'am.
ಒಂದು ಲೈನ್ ಪೂರ್ತಿ ಮಾಡಿ ತೋರಿಸು, ಸರಿ ಇದೆ ಅಂದಮೇಲೆ ಪೂರ್ತಿ ಮಾಡುವಂತೆ.
ಮಾರ್ಕ್ ಮಾಡ್ತೀನಿ, ಅದು ನಿಮಗೆ ಇದರಿಂದ ಕಳಿಸ್ಬಿಡ್ತೀನಿ, ಹಿಂದ್ಗಡೆಯಿಂದ, ಈ ಹ್ಯಾಂಡಲಿಂದ.
ಮಾರ್ಕ್ ಹಾಕಿ, ಮೆಜರ್ಮೆಂಟ್ ವೈಸು ಮಾರ್ಕ್ ಹಾಕಿ ಕಳಿಸು. ನಾನು ಸರಿ ತಪ್ಪು ನೋಡಿ ಎಲ್ಲಿ ಚೇಂಜ್ ಮಾಡಬೇಕು ಅಂತ. ಇವಾಗ ಅಲ್ಲೇ ಟೇಪ್ ತಗೊಂಡು ನೋಡು, ಬೆನ್ನಿನ ಉದ್ದ ಎಷ್ಟು ತಗೊಂಡಿದ್ಯಾ ಟೇಪಲ್ಲಿ ತಗೋ, ಅದು ಪೇಪರಲ್ಲಿ ತಗೊಳ್ಳೋ. ಇದು ಬ್ಯಾಕ್ ಲೆಂತ್ ತಾನೆ?
ಹಾಂ, ಇದು ಬ್ಯಾಕ್ ಇದು.
ಹಾಂ, ಬ್ಯಾಕ್ ಅಲ್ವಾ? ಬ್ಯಾಕ್ ಲೆಂತ್ ಎಷ್ಟು ತಗೊಂಡಿದ್ಯಾ ಮೆಜರ್ಮೆಂಟ್ ತಗೋ.
ಇದು ಫ್ರಂಟ್.
ಹೌದು, ಫ್ರಂಟಲ್ಲಿ ಇರಲಿ, ಸೈಡಲ್ಲಿ. ಬ್ಯಾಕಲ್ಲಿ ಮೆಜರ್ಮೆಂಟ್ ತಗೋ, ಬೆನ್ನಿನ ಉದ್ದ ತಗೋ. ನೀಟಾಗಿ ಇಟ್ಕೊಳ್ಳೋ. ಹಾಂ, ಬೆನ್ನಿನ ಉದ್ದ ಎಷ್ಟಿದೆ? ಎಷ್ಟಿದೆ?
ಇದು ಲೆಂತ್ ಕಡಿಮೆ ಬಂದಿದೆ ಅದು.
ಕಡಿಮೆ ಇದೆ ತಾನೇ?
ಹಾಂ, ಕಡಿಮೆ ಇದೆ ಮ್ಯಾಮ್. ಅಂದರೆ ಸ್ವಲ್ಪ ಸ್ವಲ್ಪ ಕಮ್ಮಿ ಇತ್ತಲ್ಲ, ಸೊ ಹಾಗಾಗಿ ಆ ಥರ ಆಯಿತು.
ಹಾಂ, ಅದು ಮಾಡಬಾರ್ದು.
ಇಷ್ಟು ಇದೆ.
ಹೌದು, ಅದು ರಾಂಗ್, ತಪ್ಪಾಗತ್ತೆ. ಬೆನ್ನಿನ ಉದ್ದ ಕರೆಕ್ಟಾಗೇನೆ ತಗೋಬೇಕು. ಅದನ್ನೇ. ಓಕೆ, ನಂದು ಲೈವ್ ಕ್ಲಾಸ್ ಟೈಮಿಂಗ್ಸ್ ಎಷ್ಟಪ್ಪ ಅಂತಂದರೆ 10 ಗಂಟೆಯಿಂದ 12 ಗಂಟೆ ಇರುತ್ತೆ ಲೈವ್ ಕ್ಲಾಸು. ಆಮೇಲೆ ಟೈಲರಿಂಗ್ ಕ್ಲಾಸು, ಆಮೇಲೆ ಕುಚ್ ಕ್ಲಾಸ್ ಬಂದು 12 ಗಂಟೆಯಿಂದ 1, 1:30, 2 ಗಂಟೆವರೆಗೂ ಕುಚ್ ಕ್ಲಾಸ್ ಇರುತ್ತೆ. ಬಂದು ಕೂಡ ಲೈವಲ್ಲಿ ಕಲಿಬೋದು. ಕೆಲವರಿಗೆಲ್ಲ ತುಂಬ ಸಲ ಅಡ್ರೆಸ್ ಕೂಡ ಹೇಳಿದ್ದೀನಿ, ನನ್ನ ಫೋನ್ ನಂಬರ್ ಇರುತ್ತೆ, ನೀವು ಕೇಳ್ಕೊಂಡು ಲೈವಲ್ಲಿ ಕೂಡ ಬರ್ಬೋದು. ಎಲ್ಲಪ್ಪ ಅಂತಂದರೆ ಚಿಕ್ಕಬಿದ್ರಕಲ್ ಅಂತೇಳಿ, ಜಿಂದಾಲು ಮತ್ತು ಹೈಕಿಯ ಮಧ್ಯದಲ್ಲಿದೆ ಚಿಕ್ಕಬಿದ್ರಕಲ್ ಅಂತೇಳಿ. ಮೆಟ್ರೋನೂ ಇದೆ, ಅದ್ರ ಜೊತೆಗೆ ಇದು ಬಸ್ಗಳ ಇದು ಕೂಡ ಇದೆ. ಎಲ್ಲಿಂದಲೂ ಕೂಡ ಆರಾಮಾಗಿ ಬಂದು ನೀವು ಕ್ಲಾಸಲ್ಲಿ ಕಲಿಬೋದು. ಓಕೆ ಅಲ್ವಾ? ಯಾವ ರೀತಿ ನಾವು ಕ್ಲಾಸ್ ಹೇಳ್ಕೊಡ್ತಾ ಇರ್ತೀವಿ ಆನ್ಲೈನಲ್ಲಿ ಅಂತ, ಇದೇ ರೀತಿಯೇ ಲೈವಲ್ಲೇ ಹೇಳ್ಕೊಡ್ತಿರ್ತೀವಿ. ನಿಮಗೆ ನೀವು ಮಾಡೋದು ನಮಗೆ ಕಾಣಿಸ್ತಾ ಇರುತ್ತೆ, ಅದ್ರ ಜೊತೆಗೆ ನಾವು ಮಾಡೋದು ಕೂಡ ನಿಮಗೆ ಕಾಣಿಸ್ತಾ ಇರುತ್ತೆ. ಅದ್ರ ಜೊತೆ ಇನ್ನೂ ಡೀಟೇಲ್ ಡಿಸೈನ್ ಕ್ಲಾಸು ಕೂಡ ಅಷ್ಟೇ, ಬೋರ್ಡಲ್ಲಿ ಬರೆದೆಲ್ಲ ತೋರಿಸ್ತೀವಿ, ನೋಟ್ಸ್ ಎಲ್ಲ ಕೊಡ್ತಾ ಇರ್ತೀವಿ. ಅದ್ರ ಜೊತೆಗೆ ಸರ್ಟಿಫಿಕೇಟ್ ಕೂಡ ಕೊಡ್ತಾ ಇರ್ತೀವಿ. ನಮ್ಮ ಸಂಸ್ಥೆ ಇವಾಗ ರಿಜಿಸ್ಟರ್ ಆಗಿದೆ ಅಂತ ಮೊನ್ನೆ ತುಂಬ ಒಂದು ತಿಂಗಳಿಂದ ಹೇಳ್ತಾನೆ ಇದ್ದೀನಿ ಅಲ್ವಾ? ಹಾಗಾಗಿ ಸರ್ಟಿಫಿಕೇಟ್ ಕೂಡ ಅವ್ರು ಕಲ್ತವ್ರಿಗೆ ಸರ್ಟಿಫಿಕೇಟ್ ಕೂಡ ಇರುತ್ತೆ. ಅದಾದಮೇಲೆ ವಾಟ್ಸಪ್ ಆನ್ಲೈನ್ ಕ್ಲಾಸ್ ಕೂಡ ಇರುತ್ತೆ, ಅದನ್ನು ವಿಡಿಯೋ ಮಾಡಿ ಹಾಕ್ತಾ ಇರ್ತೀವಿ. ಇನ್ನು ಡಿಸೈನ್ ಕ್ಲಾಸ್ ಶುರು ಮಾಡೋಣ ಅಂದ್ಕೊಂಡಿದ್ದೀನಿ, ಇದು ಹಬ್ಬ ಕಳೆದ್ಮೇಲೆ ಶುರು ಆಗುತ್ತೆ, ಅದ್ರ ವೀಡಿಯೋಸ್ ಮಾಡ್ತಾ ಇದ್ದೀನಿ. ಹಾಗಾಗಿ
ಒಂದನೇ ಇದು ಹಬ್ಬ ಕಳೆದ 13ನೇ ತಾರೀಕು ಹಬ್ಬ ಕಳೆಯುತ್ತೆ ಅಲ್ಲ, 14ನೇ ಕ್ಲಾಸಿಂದ ಡಿಸೈನ್ ಕ್ಲಾಸ್ ಕೂಡ ಶುರುವಾಗುತ್ತೆ. ಅದಕ್ಕೂ ಬೇಕಾದ್ರೆ ನೀವು ಯಾರಾದರೂ ಸೇರ್ಕೊಳ್ಳೋರು ಇದ್ರಲ್ಲಿ ವಾಟ್ಸಪ್ ಆನ್ಲೈನ್ ಕ್ಲಾಸು, ಟೈಮ್ ಇಲ್ಲ ಮ್ಯಾಮ್ ನಮ್ಮ ಆನ್ಲೈನಲ್ಲಿ ಕೂತ್ಕೊಳ್ಳೋಕೆ ಮತ್ತು ನೆಟ್ವರ್ಕ್ ಸಿಗಲ್ಲ ಅಂತ ಅನ್ನೋರು ವಾಟ್ಸಪ್ ಕ್ಲಾಸ್ ಕೂಡ ನೀವು ತೊಗೊಂಡು ನೀವು ಅದರಲ್ಲೂ ಕೂಡ ಕಲಿಬೋದು. 10-12 ಡಿಸೈನ್ಸ್ ಇರುತ್ತೆ, ಬ್ಯಾಕ್ ಡಿಸೈನ್ಸು ಇರುತ್ತೆ, ಅದ್ರ ಜೊತೆಗೆ ಸ್ಲೀವ್ ಡಿಸೈನ್ಸ್ ಕೂಡ ಇರುತ್ತೆ. ದಿನ ಒಂದೊಂದು ವೀಡಿಯೋಸ್ ಕೂಡ ಬರ್ತಾ ಇರುತ್ತೆ, ಓಕೆನಾ? ಅದರಲ್ಲೂ ಕೂಡ ಸೇರಿಕೊಂಡು ಕಲ್ತ್ಕೋಬೋದು ಆರಾಮಾಗಿ. ಮನೇಲೆ ಟೈಮ್, ನಿಮಗೆ ಟೈಮ್ ಇದ್ದಾಗ ನೋಡಿಕೊಂಡು ಕಲಿಯೋ ಥರ ಅದು. <laughs> ಲೈವಲ್ಲೇ ಕುತ್ಕೋಬೇಕು ಅಂತಿಲ್ಲ. ಕೆಲಸ ಮಾಡೋರು ಮತ್ತು ಹೊರಗಡೆ ನೆಟ್ವರ್ಕ್ ಸರಿಯಾಗಿ ಸಿಗಲ್ಲ ಅನ್ನೋರು ಆ ವಾಟ್ಸಪ್ ಕ್ಲಾಸ್ ಕೂಡ ಸೇರಿಕೊಂಡು ಕಲ್ತ್ಕೋಬೋದು. ಅದರಲ್ಲೂ ಕೂಡ ನನ್ನ ಸ್ಟೂಡೆಂಟ್ಸ್ ಎಲ್ಲರಿಗೂ ಕೂಡ ಸರ್ಟಿಫಿಕೇಟ್ ಇರುತ್ತೆ, ಕಲ್ತವ್ರಿಗೆ ಮಾತ್ರ. ಮುನ್ನ ಫಸ್ಟು ಕಲ್ತಿರೋರ್ಗಿರಲ್ಲ. ಇವಾಗಿಂದ ನನ್ನ ಸಂಸ್ಥೆ ಓಪನ್ ಆಗಿದ್ದರಿಂದ, ಅಂದರೆ ಸೆಪ್ಟೆಂಬರ್ 22ನೇ ತಾರೀಕಿಂದ ನನ್ನ ಕ್ಲಾಸ್ ಸಂಸ್ಥೆ ಓಪನ್ ಆಗಿದ್ದು. ಟೈಲರಿಂಗ್ ಕ್ಲಾಸ್ ಬಂದು ನಾನು ಶುರು ಮಾಡಿ 10-15 ವರ್ಷ ಆಯಿತು. ಆದರೆ ಅವಾಗಲಿಂದ ನಂದು ರಿಜಿಸ್ಟರ್ ಆಗಿರಲಿಲ್ಲಲ್ಲ, ತುಂಬ ಜನಕ್ಕೆ ಸರ್ಟಿಫಿಕೇಟ್ ಕೊಟ್ಟಿಲ್ಲ. ಸಾವಿರಾರು ಜನ ನನ್ನ ಹತ್ರ ಕಲ್ತಿದ್ದಾರೆ, ಬಟ್ ಸರ್ಟಿಫಿಕೇಟ್ ಕೊಡೋಕ್ಕಾಗಲ್ಲ ಅಲ್ಲ. ಅರ್ಧ ಇವತ್ತು ಯಾರ್ಯಾರು ಜಾಯಿನ್ ಆಗಿರ್ತಾರೆ ಅಲ್ಲಿಗೆ ಲೀಸ್ಟ್ ನಾವು ತೋರಿಸ್ಬೇಕಾಗತ್ತೆ ಅನ್ನೋ ಕಾರಣಕ್ಕೆ ಅವ್ರಿಗೆಲ್ಲ ಸರ್ಟಿಫಿಕೇಟ್ ಇರಲ್ಲ. ಈಗ ಸೇರ್ಕೊಂಡವ್ರಿಗೆ ಮಾತ್ರ ಸರ್ಟಿಫಿಕೇಟ್ನ ಕೊಡ್ತಾ ಇದ್ದೀವಿ, ಓಕೆನಾ? ಹಂಗೂ ನೀವು ಸೇರಿಕೊಂಡು ಕುಚ್ ಕ್ಲಾಸ್ ಕೂಡ ಶುರುವಾಗಿದೆ, ಒಳ್ಳೊಳ್ಳೆ ಡಿಸೈನ್ಸ್ ಎಲ್ಲರೂ. ಓಕೆ, ಕುಚ್ ಕ್ಲಾಸ್ ಕೂಡ ಶುರುವಾಗಿದೆ. ಇದು ಆನ್ಲೈನು ಇದೆ, ಆಫ್ಲೈನು ಇದೆ. ಇಲ್ಲೂ ಕೂಡ ಹೇಳ್ಕೊಡ್ತೀವಿ. ಅದ್ರ ಜೊತೆಗೆ ಆನ್ಲೈನಲ್ಲೂ ಕೂಡ ನಾವು ಹೇಳ್ಕೊಡ್ತೀವಿ. ವಾಟ್ಸಪ್ಪಲ್ಲಿ ವೀಡಿಯೋಸ್ ಕೂಡ ಕಳಿಸ್ತಾ ಇರ್ತೀವಿ. ನೋಡಿ, ಒಂದಕ್ಕಿಂತ ಒಂದು ಡಿಸೈನು ಸೂಪರ್ ಆಗಿದೆ. ಎಲ್ಲ ಥರ ಡಿಸೈನ್ಸ್ ಕೂಡ ಅದು 20 ಡಿಸೈನ್ಸ್ ಮೇಲೆ ಬರುತ್ತೆ ನಿಮಗೆ. ನೋಡಿ, ಚೆನ್ನಾಗಿದೆ ಅಲ್ಲ? ಬರೀ ಚೆನ್ನಾಗಿರೋದೇ ಅಲ್ಲ, ಸೂಪರ್ ಆಗಿದೆ. ಬೇಬಿ ಕುಚ್ಚು ಎಲ್ಲ ಬರುತ್ತೆ ಮ್ಯಾಮ್, ಅಲ್ಲಿ ಇಲ್ಲಿ ವಿಡಿಯೋ ನೋಡ್ಬಿಟ್ಟು ಕಲ್ತ್ಕೊಂಡ್ವಿ, ಆದರೆ ಇದ್ರದ್ದು ಯಾವುದು ಕ್ರೋಶ ಕುಚ್ಚು ಬರಲ್ಲ ಅಂತ ತುಂಬ ಜನ ಇದ್ದೀರಲ್ವಾ, ಸೇರಿಕೊಂಡು ಕಲ್ತ್ಕೊಳ್ಳಿ. ನಿಮಗೆ ಮಿಷನ್ನೇ ಬೇಕು ಅಂತಿಲ್ಲ ದುಡಿಮೆ ಮಾಡೋಕ್ಕೆ, ಮನೇಲೇ ಒಟ್ಟು ಟೋಟಲಿ ಹೆಣ್ಮಕ್ಳ ಹತ್ರ ದುಡ್ಡು ಇರಬೇಕು ರೀ, ಅದು ನಿಮ್ಮದೇ ಆಗಿರ್ಬೇಕು, ಆ ದುಡ್ಡು ನೀವೇ ಸಂಪಾದನೆ ಮಾಡಿರೋ ದುಡ್ಡಾಗಿರ್ಬೇಕು, ಓಕೆನಾ? ಆ ರೀತಿ ನಿಮ್ಮದು ಆರಾಮ್, ಅವಾಗ ನಿಮ್ಮದೇ ದುಡ್ಡಾಗಿದೆ, ನಾವು ಹೆಂಗೆ ಬೇಕಾದ್ರೆ ನಮಗೆ ಬೇಕಾಗಿದ್ದು ತೊಗೋಬೋದು, ಮಕ್ಳಿಗೆ ಕೇಳಿದ ತಕ್ಷಣ ಕೊಡಿಸ್ಬೋದು, ಅವಾಗ ಒಂದು ಹೆಮ್ಮೆ ಇರುತ್ತೆ ಅಲ್ವಾ? ಅದಕ್ಕೋಸ್ಕರ ಹೇಳೋದು, ನಿಮ್ಮ ಖರ್ಚಿಗೆ ನೀವು ದುಡ್ಡು ಮಾಡ್ಕೊಳ್ಳಿ. ಇದು ನಮ್ಮ ಮಿಷನ್ ಇಲ್ದವರು ಬೇಬಿ ಇದು ಕುಚ್ ಕ್ಲಾಸಿಗೆ ಸೇರಿಕೊಂಡು ಆರಾಮಾಗಿ ಕಲ್ತ್ಕೊಂಡ್ರು. ಕೆಲವ್ರಿಗೆ ಮ್ಯಾಮ್ ಹೆಲ್ತ್ ಪ್ರಾಬ್ಲಮ್ ಇದೆ, ಮಿಷನ್ ಮೇಲೆ ನಮ್ಗೆ ಕೂರೋಕ್ಕಾಗ್ತಿಲ್ಲ ಅಂತಂತಿದ್ದವರು ಕುಚ್ ಕ್ಲಾಸಿಗೆ ಸೇರಿಕೊಂಡು ನೀವು ಮನೇಲೇ ಕೂತ್ಕೊಂಡು ಒಂದೊಂದು ಕುಚ್ಚು ರೇಟ್ ಎಷ್ಟಿದೆ ಗೊತ್ತೇನ್ರೋ? ಹೊರಗಡೆ ನೀವು ಹಾಕ್ಕೊಟ್ರೆ ಇದು ನಿಮ್ಗೆ ಗೊತ್ತಿರಲ್ಲ ಅನ್ಸುತ್ತೆ. ಇಲ್ಲೆಲ್ಲ ಈ ಡಿಸೈನ್ಸ್ ಇದೆಯಲ್ಲ, 800, 850 ರೂಪಾಯಿ ತೊಗೊತಾ ಇದೀವಿ. ಕಡಿಮೆ ನಮ್ಮ ಏರಿಯಾದಲ್ಲಿ ಕಮ್ಮಿ, ಇನ್ನೂ ಹೊರಗಡೆ 1000 ರುಪೀಸ್ ಎಲ್ಲ ಹೊಡ್ತಾ ಇದೆ. ಸಿಂಪಲ್ ಕುಚ್ಚಿದು ನೋಡಿ, 800, 850 ರೂಪಾಯಿ. ಇದೆಲ್ಲ ಬಂದು 900, 1000 ಆ ರೇಂಜಲ್ಲಿ ಒಂದೊಂದು ಕುಚ್ಚು ಡಿಸೈನ್ಸ್ಗಳು ಹೊಡ್ತಾ ಇರುತ್ತೆ. ಸುಮ್ಮನೆ 1 ಅವರ್ ಬೇಡ, 2 ದಿನಕ್ಕೊಂದು ಹಾಕಿ ಅಲ್ಲ, ಒಂದು ಹಾಕಿದ್ರೂ ನಿಮಗೆ ಅಷ್ಟು ದುಡ್ಡು ಬರುತ್ತೆ ಅಂದರೆ ಯಾಕೆ ಮಾಡಬಾರ್ದು? ಒಂದು ತಿಂಗಳಲ್ಲಿ ಕಲ್ತ್ಕೊಂಡು 15 ದಿನ ರೀ, 15 ದಿನದಲ್ಲಿ ಕಲ್ತ್ಕೊಂಡು ನೀವು ಆರಾಮಾಗಿ ಬೇರೆಯವ್ರಿಗೆ ಹಾಕ್ಕೊಡೋ ಥರ ನಾವು ವ್ಯವಸ್ಥೆ ಮಾಡ್ತೀವಿ. ಅದಾದಮೇಲೆ ನೆಕ್ಸ್ಟು 15 ದಿನದಲ್ಲಿ ಪರ್ಫೆಕ್ಟಾಗಿ ನೀವು ಕಲ್ತೇ ಬಿಟ್ಟಿರ್ತೀರ. ಒಂದೇ ತಿಂಗಳು ಸಾಕು, ತುಂಬ ಟೈಮೇ ತೊಗೊಳ್ಳಲ್ಲ ಅದರಲ್ಲಿ. ಈ ಕುಚ್ ಕ್ಲಾಸ್ ಮಾತ್ರ ಎಲ್ಲರಿಗೂ ನಾನು ಒಂದು ತಿಂಗಳಲ್ಲೇ ಕಲಿಬೇಕು, ಒಂದು ತಿಂಗಳ ಒಳಗಡೆ ನಿಮ್ಮ ದುಡಿಮೆ ನೀವು ದುಡ್ಕೊಂಡು ನಮ್ಮ ಕ್ಲಾಸ್ ಬಿಟ್ಟು ಹೋಗ್ಬೇಕು, ಮ್ಯಾಮ್ ಅಷ್ಟು ದುಡ್ಕೊಂಡ್ವಿ ಅಂತ ಹೇಳ್ಬಿಟ್ಟು ಬಿಟ್ಟು ಹೋಗೋ ರೇಂಜಿಗೆ ನಾವು ಮಾಡ್ತಾ ಇದ್ದೀವಿ. ನೀವು ನೀವು ಹಾಕ್ಕೊಂಡು ಬೇರೆಯವ್ರ ಕಸ್ಟಮರ್ಗಳು ತೊಗೊಂಡು ಹಾಕೋ ಥರ ಅವ್ರಿಗೆ ಹೇಳ್ತಾ ಇದ್ದೀವಿ ಕೂಡ. ನೀವು ಕೂಡ ಬೇರೆ ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಖಂಡಿತ ಸೇರಿಕೊಂಡು ಕಲ್ತ್ಕೊಳ್ಳಿ ಅಲ್ಲ. ಓಕೆ, ಮತ್ತು ಏನಕ್ಕೆ ನಾನು ವಿಡಿಯೋ ಮಾಡಿದ್ದು ಮರ್ತೇ ಹೋಗೋಯ್ತು ಇದನ್ನು ಮಾತಾಡ್ತಾ ಮಾತಾಡ್ತಾ. ಓಕೆ, ಟೈಮಿಂಗ್ಸ್ ಚೇಂಜ್ ಆಗಿದೆ. ಈವ್ನಿಂಗ್ ಕ್ಲಾಸು 6 ಗಂಟೆಯಿಂದ 8 ಗಂಟೆ ಇದೆ. ತುಂಬ ಚೆನ್ನಾಗಿ ಕೇಳ್ತಾರೆ ಈವ್ನಿಂಗ್ ಕ್ಲಾಸ್ ಮಾಡಿ ಅನ್ನೋರಿಗೆ. ಸಂಜೆ ನೀವು ಸೇರಿಕೊಂಡು ಆನ್ಲೈನ್ ಕ್ಲಾಸಲ್ಲಿ ಸೇರಿಕೊಂಡು ಕಲ್ತ್ಕೋಬೋದು ಕಣ್ರೋ, ಆರಾಮಾಗಿ ಕಲ್ತ್ಕೊಳ್ಳಿ. ಮತ್ತು ಬರೀ ಇದೊಂದು ಅಷ್ಟೇ ಇಲ್ಲ, ಆನ್ಲೈನ್ ಕ್ಲಾಸು, ಟೈಲರಿಂಗ್ ಕ್ಲಾಸು, ಅದ್ರ ಜೊತೆಗೆ ಕುಚ್ ಕ್ಲಾಸ್ ಕೂಡ ಆನ್ಲೈನಲ್ಲಿ ಇರುತ್ತೆ. ಇದು ಟೈಲರಿಂಗ್ ಕ್ಲಾಸು ಸಂಜೆ ಟೈಮಿಂಗ್ಸ್ ಇರುತ್ತೆ ಆನ್ಲೈನಲ್ಲಿ. ವಾಟ್ಸಪ್ ಕ್ಲಾಸು ನಾವು ವಿಡಿಯೋ ಮಾಡಿ ಹಾಕಿರ್ತೀವಿ, ನಿಮಗೆ ಫ್ರೀ ಟೈಮಲ್ಲಿ ನೀವು ಮಾಡಿಕೊಂಡು ನೋಡ್ಕೊಂಡು ಕಲ್ತ್ಕೋಬೋದು. ಆಮೇಲೆ ಕುಚ್ ಕ್ಲಾಸ್ ಬಂದು ಮಧ್ಯಾಹ್ನದ ಹೊತ್ತು ನಾವು ಲೈವ್ ಬಂದು ನಿಮಗೆ ತೋರಿಸ್ಕೊಡ್ತೀವಿ. ಅದ್ರ ಜೊತೆಗೆ ವೀಡಿಯೋಸ್ ಕೂಡ ಕಳಿಸ್ತಾ ಇರ್ತೀವಿ, ಪ್ರತಿದಿನ ವೀಡಿಯೋಸ್ ಇರುತ್ತೆ, ಅದನ್ನ ನೋಡ್ಕೊಂಡು ನೀವು ಪ್ರಾಕ್ಟೀಸ್ ಮಾಡ್ಬೋದು. ಲೈವಲ್ಲೂ ಕೂಡ ನಾವು ಅದನ್ನು ಕ್ರೋಶದೆಲ್ಲ ಲೈವಲ್ಲೇ ತೋರಿಸ್ಬೇಕು, ಅದಕ್ಕೆ ಲೈವಲ್ಲೇ ನಾವು ತೋರಿಸ್ಕೊಡ್ತಾ ಇದೀವಿ. ಓಕೆನಾ? ಸ್ಯಾರಿ ಡ್ರಾಪಿಂಗ್ ಕೂಡ ಆನ್ಲೈನ್ ಕ್ಲಾಸ್ ಇರುತ್ತೆ. ಅದು ಯಾವ ರೀತಿ ಇರುತ್ತೆ ಗೊತ್ತಾ? ಸ್ಯಾರಿ ಡ್ರಾಪಿಂಗ್ ಎಲ್ಲ ತುಂಬ ಲೈವ್ ಆಗಿ ನೀಟಾಗಿ ಹೇಳ್ಕೊಡ್ತಾ ಇರ್ತಾರೆ, ಯಾವ ರೀತಿ ಅಂತ ತೋರಿಸ್ತೀನಿ ನೋಡಿ.
ಓಕೆ, ಈ ಸ್ಯಾರಿ ಬಂದು ತುಂಬ ರಫ್ ಆಗಿದೆ. ಈ ಸ್ಯಾರಿ ರಫ್ ಆಗಿರೋ ಸ್ಯಾರಿನ ನಾವು ನೀಟಾಗಿ ನರ್ಗೆ ಮಾಡಿಕೊಂಡು ಐರನ್ ಮಾಡ್ಕೊಂಡು ಉಟ್ಕೊಂಡ್ರೆ ಎಷ್ಟು ಸ್ಮೂತ್ ಆಗಿರುತ್ತೆ, ಅದ್ರ ಜೊತೆಗೆ ನೋಡೋಕ್ಕೂ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಇದೆಲ್ಲ ರಫ್ ಇದೆಯಲ್ವಾ, ಈಗೆಲ್ಲ ಐರನ್ ಮಾಡ್ತಾ ಇದ್ವಿ, ನಮ್ಮ ಸ್ಟೂಡೆಂಟ್ಗಳು ಮಾಡಿಸ್ತಾ ಇದ್ದೀವಿ. ಅವ್ರು ಮಾಡಾದ್ಮೇಲೆ ಯಾವ ರೀತಿ ಬಂದಿದೆ ನೋಡಿ.
ಓಕೆ, ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ? ಈಗ ನೋಡಿದ್ರೆ ಸ್ಯಾರಿ ಈ ಥರದ್ದು ಉಟ್ಕೊಳ್ಳೋಕೆ ಬೇಜಾರಪ್ಪ ಅಂತೇಳಿ ಎಲ್ಲರೂ ಕಟ್ ಮಾಡಿಸ್ ಕಟ್ ಮಾಡಿಸ್ ಮಕ್ಳಿಗೆ ಲಂಗ ಬ್ಲೌಸ್ ಹೊಲ್ಸಿರ್ತೀರಲ್ಲ. ಈಗ ನೋಡಿ ಅಷ್ಟೇ ದಪ್ಪ ಸೀರೆನ ಎಷ್ಟು ನೀಟಾಗಿ ನಾವು ಫೋಲ್ಡಿಂಗ್ ಮಾಡಿ ಐರನ್ ಮಾಡ್ಕೊಂಡಾಗ ದಪ್ಪ ಇತ್ತು ತಾನೇ ಇದು. ನೋಡಿ ಎಷ್ಟು ನೀಟಾಗಿ ಕುತ್ಕೊಳ್ಳೋದು ಸೀರೆ. ಓಕೆ, ಸೂಪರಾ.
ಬರೀ ತುಂಬ ಡಿಸೈನ್ ಸ್ಯಾರೀಸ್ ಅಷ್ಟೇ ನಾವು ಹೇಳ್ಕೊಡಲ್ಲ, ಅದ್ರ ಜೊತೆಗೆ ಬಾಕ್ಸ್ ಫೋಲ್ಡಿಂಗ್ ಕೂಡ ಹೇಳ್ಕೊಡ್ತೀವಿ. ಫೋಲ್ಡ್ ಮಾಡಿ ಬೇರೆಯವ್ರಿಗೆ ಹೇಗೆ ನೀವು ಕೊಡಬೇಕು, ಅದ್ರ ಜೊತೆ ಹೇಗೆ ಅದನ್ನು ದುಡ್ಡು ಇಸ್ಕೋಬೇಕು ಅನ್ನೋದು ಪ್ರತಿಯೊಂದನ್ನು ಕೂಡ ನಮ್ಮ ಕ್ಲಾಸಲ್ಲಿ ನಾವು ಹೇಳ್ಕೊಡ್ತಾ ಇದ್ದೀವಿ. ಓಕೆ.
ಇನ್ನೂ ನಿಧಾನಕ್ಕೆ ನಿಮಗೆ ಸ್ಯಾರಿ ಡ್ರಾಪಿಂಗ್ ಎಲ್ಲ ಡಿಸೈನ್ ಸ್ಯಾರೀಸ್ಗಳು ಇರುತ್ತೆ. ಇದು ಸ್ವಲ್ಪ ಮಾತ್ರ ತೋರಿಸ್ತಾ ಇರೋದು. ಎಲ್ಲ 6-7 ಡಿಸೈನ್ ಸ್ಯಾರೀಸ್ ಡ್ರಾಪಿಂಗ್ ಹೇಳ್ಕೊಡ್ತಾ ಇರ್ತೀವಿ. ಅದನ್ನು ನೋಡ್ಕೊಂಡು ನೀವು ಫಂಕ್ಷನ್ಗಳಲ್ಲಿ ಅದನ್ನು ಮಾಡಿ ಬೇರೆಯವ್ರಿಗೆ ನೀವು ಕೊಡ್ತು ಅಂತಂದರೆ ಎಷ್ಟು ದುಡಿಮೆ ಮಾಡ್ಕೋಬೋದು. ಮಿಷನ್ನೇ ಬೇಕು, ಎಲ್ಲರೂ ಅಂತಾರೆ ಮ್ಯಾಮ್ ಮಿಷನ್ ನಮಗೆ ಮನೇಲಿ ಇಲ್ಲ ಅಂತ. ಇದನ್ನೆಲ್ಲ ಮಾಡಿ ಮಾಡಿ ಅಲ್ಲ, ಮಾಡಿಕೊಂಡು ನಿಮ್ಮ ದುಡಿಮೆ ನೀವು ಮಾಡ್ಕೊಳ್ಳಿ. ಸ್ಯಾರಿ ಡ್ರಾಪಿಂಗ್ ಬಂದು ಅದು ಕೂಡ ಲೈವ್ ಕ್ಲಾಸು ಇರುತ್ತೆ. ಮಧ್ಯಾಹ್ನ 12 ಗಂಟೆಯಿಂದ 12 ಗಂಟೆ 1 ಗಂಟೆಯಿಂದ ಶುರುವಾಗುತ್ತೆ. ನೀವು ಸೇರ್ಕೊಳ್ಳೋ ಇಂಟ್ರೆಸ್ಟ್ ಇರೋರು ಕೇಳಿ, ನಾನು ಅದನ್ನು ಲೈವಲ್ಲಿ ಹೇಳ್ತೀನಿ. ಅದ್ರ ಜೊತೆಗೆ ಇದು ವೀಡಿಯೋಸ್ ಕೂಡ ಕಳಿಸ್ಕೊಡ್ತೀವಿ ಆನ್ಲೈನ್ ಕ್ಲಾಸ್ ಅವ್ರಿಗೆ. ಇದು ಸ್ಯಾರಿ ಡ್ರಾಪಿಂದು ಲೈವಿಗೆ ಬರೋರು ಲೈವಲ್ಲಿ ಇಲ್ಲಿ ಬರ್ತಾರೆ, ಕಲ್ತ್ಕೊಂಡು ಹೋಗ್ತಾ ಇದ್ದಾರೆ ಕೂಡ. ಅದಾದಮೇಲೆ ಹೇರ್ ಸ್ಟೈಲ್ ಕ್ಲಾಸಸ್ ಕೂಡ ಇರುತ್ತೆ. ಆಮೇಲೆ ಮೇಕಪ್ ಕ್ಲಾಸ್ ಮಾತ್ರ ಅದು ಇನ್ನೂ ಆನ್ಲೈನಲ್ಲಿ ಹೇಳಿಲ್ಲ, ಯಾಕೆಂದರೆ ಅದು ಮುಟ್ಟಿ ಟಚ್ ಮಾಡಿ ನೋಡಿನೇ ಅದಕ್ಕೆ ಯಾವ ಸೂಟ್ ಆಗುತ್ತೆ ಎಲ್ಲ ನೋಡಿ ಹೇಳಬೇಕು ಅನ್ನೋ ಕಾರಣಕ್ಕೆ ಅದು ಆನ್ಲೈನಲ್ಲಿ ತೊಗೊತಾ ಇಲ್ಲ. ಸ್ಯಾರಿ ಡ್ರಾಪಿಂಗು ಮತ್ತು ಹೇರ್ ಸ್ಟೈಲ್ ಮಾತ್ರ ನಾವು ಆನ್ಲೈನಲ್ಲಿ ತೊಗೊತಾ ಇದ್ದೀವಿ. ನೀವು ಸೇರಿಕೊಂಡು ಹೊರಗಡೆ ಇರೋರು ಕಲ್ತ್ಕೋಬೋದು, ಸರಿನಾ? ಸರಿ ಕಣ್ರೋ, ಯಾರು ಸೇರ್ಕೊಳ್ಳೋರು ಈ ನಂಬರ್ ಹಾಕಿರ್ತೀನಿ, ನೀವು ಈ ನಂಬರ್ಗೆ ಫೋನ್ ಮಾಡಿ ಸೇರ್ಕೊಳ್ಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. Okay, bye.